ನಮಸ್ಕಾರ ನಮಸ್ಕಾರ ನಮಸ್ಕಾರ. ಗುಡ್ ಮಾರ್ನಿಂಗ್ ಎಲ್ಲರಿಗೂ ಸಹ ನನ್ನ ಯೂಟ್ಯೂಬ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Bhagya santhosh ಮಾತಾಡ್ತಾ ಇರ್ತಕ್ಕಂಥದ್ದು. ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ನಂಬಿದ್ದೀನಿ. ನನಗೆ ಗೊತ್ತು ಈ ವಿಡಿಯೋವನ್ನು ನೀವು ಕ್ಲಿಕ್ ಮಾಡಿದ್ದೀರಾ ಅಂತ ಹೇಳಿದರೆ ನಿಮಗೂ ಸಹ ಡಯಟ್ ಮಾಡೋ ಅಂಥ ಸಂದರ್ಭದಲ್ಲಿ ಸಮ್ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಸೊ ಕ್ರೇವಿಂಗ್ಸನ್ನು ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ಕೊಳ್ಳೋದು, ಹಾಗೆಯೇ ಈ ರೀತಿಯಾಗೂ ಸಹ ಡಯಟ್ ಮಾಡ್ಬೋದಾ ಅನ್ನೋ ಒಂದು ಕ್ಯೂರಿಯಾಸಿಟಿ ಮೇಲೆ, ಹಾಗೆ ನಿಮಗೆ ಸ್ವಲ್ಪ ಈ ಪಿಜ್ಜಾ ಬರ್ಗರ್ ಎಲ್ಲನೂ ತಿನ್ನಬೇಕಂತ ಅನಿಸಿರುತ್ತಲ್ವ, ಸೊ ಸಮ್ಟೈಮ್ಸ್ ಎಲ್ಲ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡಿರ್ತೀರ. ಬಟ್ ಇವಾಗ ಯಾರೋ ಒಬ್ಬರು ತಿನ್ಬೋದು ಅಂತ ಹೇಳಿದ್ರೆ ಅದೊಂಥರ ಖುಷಿ ಅಲ್ವಾ. ಈಗ ನಮಗೆ ನಾವೇ ಅಂದ್ಕೊಂಡು ತಿನ್ನೋದಕ್ಕಿಂತ ಮತ್ತೊಬ್ರು ಯಾರಾದ್ರೂ ಓ ತಿನ್ಬೋದು ಅಂತ ಹೇಳಿದ್ರೆ ಸದ್ಯ ಹೇಳಿದಾರಲ್ಲ ಅನ್ನೋ ಖುಷಿಗಾದರೂ ಏನು ಮಾಡ್ತೀವಿ, ತಿಂತೀವಲ್ವ. ಸೊ ಅದಕ್ಕೋಸ್ಕರನೇ ವೀಡಿಯೋ ಕ್ಲಿಕ್ ಮಾಡಿದ್ದೀರಾ ಅಂತ ನನಗೆ ಗೊತ್ತು. ಆ ಒಂದು ನಿಮ್ಮ ಆಸೆಗೆ ನಾನು ಖಂಡಿತವಾಗೂ ಇಲ್ಲಿ ಉತ್ತರವನ್ನು ಕೊಡ್ತಾ ಈ ವಿಡಿಯೋವನ್ನು ಮುಂದುವರಿಸ್ತಾ ಹೋಗೋಣ ಬನ್ನಿ. ಮೊದಲಿಗೆ ನಾನು ಎಂದಿನಂತೆ ಡಿಟಾಕ್ಸ್ ಡ್ರಿಂಕನ್ನು, ಅಂದರೆ ನೈಟೇ ನೆನೆಸಿದಂತಹ ಮೆಂತ್ಯ ನೀರನ್ನು ಕುಡಿದು ಅದಾದ ನಂತರ ನನ್ನ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮೆಂತ್ಯ ಪುಲಾವನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಸೊಪ್ಪುಗಳನ್ನು, ಅಂದರೆ ಮೆಂತ್ಯಕ್ಕೆ ಬರೀ ಮೆಂತ್ಯವನ್ನು ಒಂದಷ್ಟೇ ತಗೊಂಡಿಲ್ಲ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಾಗೆಯೇ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸಹ ತಗೊಂಡಿದ್ದೀನಿ. ನಾನು ಸ್ವಲ್ಪ ಹೊತ್ತು ನೆನೆಸು ಅದಾದ ನಂತರ ಸೊಪ್ಪನ್ನು ತೊಳ್ಕೊಳ್ತೀನಿ. ಈ ರೀತಿಯಾಗಿ ತೊಳ್ಕೊಳ್ಳೋದ್ರಿಂದ ಅದರಲ್ಲಿ ಇರ್ತಕ್ಕಂತಹ ಕಲ್ಲು ಮಣ್ಣುಗಳೆಲ್ಲ ಹೋಗುತ್ತೆ ಅಂಥೇಳಿ. ಅದಾದ ನಂತರ ಇಲ್ಲಿ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಒಂಚೂರು ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆ, ಸೋಂಪು, ಹಾಗೆ ಶುಂಠಿ, ಬೆಳ್ಳುಳ್ಳಿ ಇದೆಲ್ಲವನ್ನು ರುಬ್ಕೋಬೇಕಿರುತ್ತಲ್ವ, ಹಾಗಾಗಿ ಒಟ್ಟಿಗೆನೆ ನಾನು ಇದರಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಿಂತ ಈ ರೀತಿ ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಇದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ನಮಗೆ ಎಷ್ಟು ಬೇಕಿರುತ್ತೋ ರುಚಿಗೆ ಅಷ್ಟು ಏಳರಿಂದ ಎಂಟು ನಾನು ಹಸಿಮೆಣಸಿನಕಾಯಿಗಳನ್ನು ತಗೊಳ್ತಾ ಇದ್ದೀನಿ. ಹಸಿಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಯೂಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಅದನ್ನು ಜಜ್ಜಿ ಯೂಸ್ ಮಾಡ್ಕೊಳ್ಳಿ, ಡೈರೆಕ್ಟ್ ಹಾಕೋದ್ರಿಂದ ಮುಖಕ್ಕೆಲ್ಲ ಸಿಡಿಯುತ್ತೆ. ಹಾಗಾಗಿ ಇದಾದ ನಂತರ ನಾನು ನೆನೆಸಿಟ್ಟಿದ್ದೆಲ್ಲ ಒಂದು ಅರ್ಧ ಗಂಟೆ ಆ ಸೊಪ್ಪನ್ನು ಒಂದು ನಾಲ್ಕೈದು ಬಾರಿ ತೊಳೆದು ಅದರಲ್ಲಿರ್ತಕ್ಕಂಥ ಮಣ್ಣು ನೀಟಾಗಿ ಹೋಗಬೇಕು. ಅದನ್ನೆಲ್ಲ ಒಂದು ನಾಲ್ಕೈದು ಬಾರಿ ತೊಳ್ಕೊಂಡು ಅದಾದ ನಂತರ ಇದನ್ನು ಸಹ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗಿದು ಚೆನ್ನಾಗಿ ಫ್ರೈ ಆಗುವಷ್ಟರಲ್ಲಿ ನಾನು ಒಂದು ಒರೆ ಲೋಟದಷ್ಟು ಅಕ್ಕಿಯನ್ನು ಸಹ ನೆನೆಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾವು ಪಲಾವ್ ಮಾಡೋದಕ್ಕೆ ಮೊದಲೇ ಅಕ್ಕಿನೂ ಸಹ ನೆನ್ಕೊಳ್ಳುತ್ತೆ. ಹಾಗೆಯೇ ಅದು ನಾವು ಫ್ರೈ ಮಾಡಿದಂತಹ ಸೊಪ್ಪನ್ನು ಸಹ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾನು ಅಕ್ಕಿಯನ್ನು ಸಹ ತೊಳೆದು ಕ್ಲೀನಾಗಿ ನೆನೆಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಪಲಾವ್ಗೆ ರೆಡಿ ಮಾಡ್ತಕ್ಕಂಥದ್ದು.
ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿತ್ತು. ಲಾಸ್ಟಲ್ಲಿ ನಾನು ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ಕೊಂಡೆ. ಒಂದು ಇಡಿಯಷ್ಟು ಕಾಯಿ ತುರಿಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸಿ ಅದನ್ನು ಸಹ ಸ್ವಲ್ಪ ಫ್ರೈ ಮಾಡಿ ಇದಾದ ನಂತರ ಇದನ್ನು ಸಹ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಹಾರಿಕೊಂಡ್ರೆ ನಮಗೆ ರುಬ್ಬೋದಕ್ಕೆ ಸರಿಯಾಗುತ್ತೆ ಅಂತೇಳಿ. ಫ್ಲೇವರ್ ಅಂತಲೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಗಮ್ ಅಂತ. ಮೊದಲೇ ಕೇಳಿದ್ದೀವಲ್ವ, ಸೊಪ್ಪನ್ನು ತಿಂದವ್ರಿಗೆ ಮುಪ್ಪಿಲ್ಲ ಅಂತೇಳಿ. ಹಾಗೆ ನಮ್ಮ ಒಂದು ಊಟದಲ್ಲಿ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಲ್ಲಿ ನಾವು ಸೊಪ್ಪುಗಳನ್ನು ಸೇರಿಸ್ಕೊಂಡ್ರೆ ಆರೋಗ್ಯದ ದೃಷ್ಟಿಯಿಂದನೂ ಸಹ ಇದು ಒಳ್ಳೆಯದಂತೇಳಿ. ಇದಾದ ನಂತರ ನಾನು ಪಲಾವ್ಗೆ ಏನೇನು ಬೇಕು ಅದೆಲ್ಲವನ್ನು ಸಹ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದು ಆಯಿತು. ರೈಸನ್ನು ನೆನೆಯೋದಕ್ಕೆ ಫಸ್ಟೇ ಇಟ್ಕೊಂಡಿದ್ದೆ. ಇದಕ್ಕೆ ಸೊಪ್ಪುಗಳು ಯೂಸ್ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ತರಕಾರಿಗಳೇನು ಬೇಕಾಗಲ್ಲ. ಟೊಮೊಟೊ, ಈರುಳ್ಳಿ ಹಾಗೆ ನೈಟೇ ನೆನೆಸಿಟ್ಕೊಂಡಿದ್ದಂತಹ ನನ್ನ ಕಾಳುಗಳನ್ನು, ಅಂದರೆ ಬಟಾಣಿ ಕಾಳುಗಳನ್ನು ಸಹ ತಗೊಂಡಿದ್ದೀನಿ. ನಂತರ ಇದೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಫ್ರೈ ಮಾಡಿ ಪಲಾವ್ ಮಾಡಿಕೊಂಡ್ರೆ ಮುಗೀತು. ಮತ್ತು ಇವಾಗ ನಾವು ಏಯ್ಟಿ ಇಷ್ಟು ಟ್ವೆಂಟಿ ರೂಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಏನಿದು ಏಯ್ಟಿ ಮತ್ತು ಟ್ವೆಂಟಿ ರೂಲ್ ಅಂತ ಹೇಳಿದ್ರೆ, ಇವಾಗ ಮುಂದೆ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಇದ್ರ ಜೊತೆನೇ. ಇವಾಗ ಕೆಲವೊಬ್ಬರು ಏನು ಮಾಡ್ತಾರೆ, ಸ್ಟ್ರಿಕ್ಟ್ diet ಮಾಡಬೇಕಂತೇಳಿ ಯಾವಾಗ್ಲೂ ಸಹ ಅವರ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಇವಾಗ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಇರುತ್ತೆ ಕೆಲವೊಂದನ್ನು. ಬಟ್ ಅದನ್ನೆಲ್ಲ ಬಿಟ್ಟು ಏನು ಮಾಡ್ತಿರ್ತಾರೆ, ಆ ಡಯಟಲ್ಲಿದ್ದೀನಿ ಅಂತೇಳಿ ಪ್ರತಿಯೊಂದನ್ನು ಬಿಟ್ಟು ಏನಾದರೂ ತಿನ್ನಬೇಕು ಅಂತ ಆಸೆ ಇರೋದನ್ನು ಪ್ರತಿಯೊಂದನ್ನು ಬಿಟ್ಟು ಏನು ಮಾಡ್ತಾರೆ, ಡಯಟನ್ನು ಮಾಡ್ತಾ ಇರ್ತಾರೆ. ಅದನ್ನು ತುಂಬ ದಿನಗಳ ಕಾಲ ಅವರು ಉಳಿಸ್ಕೊಂಡು ಹೋಗೋದಕ್ಕೆ ಆಗಲ್ಲ. ಯಾಕಂದರೆ ತುಂಬ ದಿನಗಳ ಕಾಲ ಪ್ರತಿಯೊಂದನ್ನು ಕ್ರೇವಿಂಗ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಈಗ ಸಮ್ಟೈಮ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ವೀಕೆಂಡ್ಸ್ ಇರುತ್ತೆ, ಎಲ್ಲರೂ ಮನೇಲಿರ್ತಾರೆ, ಏನಾದರೂ ವರ್ ಔಟ್ಸೈಡ್ ಹೋಗಿ ತಿನ್ನಬೇಕು ಅನ್ನೋ ಥರ ಇರುತ್ತೆ, ಅಥವಾ ಮನೆಗೆ ಏನಾದ್ರೂ ತಿನ್ ತರಿಸ್ಕೊಂಡು ತಿಂದಿರ್ತಾರೆ. ಆ ಟೈಮಲ್ಲಿ ನಾವೊಬ್ಬರೇ ಸಪ್ರೇಟು ನಾನು ತಿನ್ನಲ್ಲ ಅಂತೇಳಿ ಕೂತ್ಕೊಂಡ್ರೆ ಅವ್ರಿಗೂ ಸಹ ಏನಾಗ್ತಾ ಇರುತ್ತೆ, ತಿನ್ನೋದಕ್ಕೆ ಬೇಜಾರಾಗ್ತಾ ಇರುತ್ತೆ, ಬಿಟ್ಟು ತಿಂತಾಯಿದ್ದೀವಿ ಅಂತೇಳಿ. ಇಲ್ಲ ಅಂತೇಳಿದ್ರೆ ನಮ್ಮ ಮುಂದೆ ತಿಂತೀವಿ ಅಂತೇಳಿ ತಿಂತಾ ಇರ್ತಾರಲ್ಲ, ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ನಮಗೂ ಸಹ ಕಷ್ಟ ಆಗ್ತಾ ಇರುತ್ತೆ. ಔಟ್ಸೈಡ್ ಹೋಗಿ ತಿನ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಅವ್ರಿಗೆ ನಮಗೆ ಫ್ರೀಡಮ್, ಇವ್ರು diet ಮಾಡ್ತಾರೆ ಅಂತೇಳಿ ನಮಗೆ ಫ್ರೀಡಮ್ ಇಲ್ಲ, ನಮಗೆ ಎಲ್ಲಿ ಇಷ್ಟ ಬೇಕೋ ಅಲ್ಲಿ ತಿನ್ನೋ ತಿನ್ನೋಕೆ ಆಗ್ತಾಯಿಲ್ಲ ಅನ್ನೋ ಫೀಲಿಂಗ್ಸ್ ಅವ್ರಿಗೂ ಸಹ ಬರ್ತಾ ಇರುತ್ತೆ. ಹಾಗೆ ಸಮ್ಟೈಮ್ಸ್ ಒಂದು ವೀಕ್ಲಿ ಒನ್ ಟೈಮ್ ಆದ್ರೂ ಸಹ ಏನು ಮಾಡಬೇಕಾಗುತ್ತೆ, ಈ ರೀತಿ ಕೆಲವೊಂದಕ್ಕೆಲ್ಲ ನಾವು ಅಡ್ಜಸ್ಟ್ ಆಗಬೇಕಾಗುತ್ತೆ. ಅದನ್ನೇ ಈ ಏಯ್ಟಿ ಮತ್ತು ಟ್ವೆಂಟಿ ರೂಲ್ ಹೇಳ್ತಕ್ಕಂಥದ್ದು. ಇವಾಗ ಏಯ್ಟಿ ಪರ್ಸೆಂಟ್ ಅಂದರೆ ಎಂಬತ್ತು ಪರ್ಸೆಂಟ್ ಊಟವನ್ನು ನಾವು ಆರೋಗ್ಯಕರವಾಗಿ ತಿಂತಕ್ಕಂಥದ್ದು. ಹಾಗೆ ಒಂದು ಟ್ವೆಂಟಿ ಪರ್ಸೆಂಟ್ ಊಟವನ್ನು ನಾವು ಅದು ಆರೋಗ್ಯ ಅಲ್ದಿದ್ರೂ ಸಹ ನಮ್ಮ ಕ್ರೇವಿಂಗ್ಸ್ಗೋಸ್ಕರ ಅಥವಾ ಈಗ ತಿಂದು ಅಭ್ಯಾಸ ಆಗ್ಬಿಟ್ಟಿರುತ್ತಲ್ವ, ಈ diet ಶುರು ಮಾಡೋಕ್ಕೆ ಮೊದಲೇ ನಾವು ಈ ರೀತಿಯಾದಂಥ ಆಹಾರಗಳನ್ನೆಲ್ಲ ತಿಂದು ತಿಂದು ನಮಗೆ ಅಭ್ಯಾಸಗಳು ಆಗ್ಬಿಟ್ಟಿರುತ್ತೆ. ಹಾಗಾಗಿ ಒಂದು ಏಯ್ಟಿ ಪರ್ಸೆಂಟಷ್ಟು ಒಳ್ಳೆಯ, ಈಗ ನಮಗೆ diet ಮಾಡೋಕ್ಕೆ ಶುರು ಮಾಡಿದ್ದೀವಿ ಅಂತ ಹೇಳಿದ್ರೆ ಯಾವುದು ಒಳ್ಳೆಯ ಆಹಾರಗಳು ಅನ್ನೋದ್ರ ಬಗ್ಗೆ ಮಾಹಿತಿಗಳು ಗೊತ್ತಿರುತ್ತೆ. ಒಳ್ಳೆಯ ಆಹಾರಗಳು ಈಗ ಫೈಬರ್ಸ್ ಫೈಬರ್ ರಿಚ್ ಇರ್ತಕ್ಕಂಥದ್ದು ಅಥವಾ ಪ್ರೋಟೀನ್ ರಿಚ್ ಇರ್ತಕ್ಕಂಥದ್ದು, ಮತ್ತು ಆ ಪ್ಲೇಟಲ್ಲಿ ಕಾರ್ಬೋಹೈಡ್ರೇಟ್ ಕಾರ್ಬೋಹೈಡ್ರೇಟ್ಸ್ ಇರಬೇಕು ಅಂತೇಳಿ ಪ್ರತಿಯೊಂದು ವಿಷಯದ ಬಗ್ಗೆಯೂ ಸಹ ನಮಗೆ ಗೊತ್ತಿರುತ್ತಲ್ಲ, ಸಲಾಡ್ಸ್ಗಳು ಹಾಕ್ಕೋಬೇಕಂತ. ಈ ರೀತಿಯಾಗಿ ಪ್ರತಿಯೊಂದು ಪ್ಲೇಟ್ಗಳನ್ನು ಈಗ ಒಂದು ದಿನದಲ್ಲಿ, ಪ್ರತಿ ಒಂದು ವಾರದಲ್ಲಿ, ಒಂದು ದಿನದ ಲೆಕ್ಕ ಬೇಡ, ಒಂದು ವಾರಕ್ಕೆ ತಗೊಳ್ಳೋಣ. ಪ್ರತಿ ದಿನವೂ ಸಹ ನಾವು ಹೆಲ್ದಿಯಾದ ಊಟವನ್ನು ಮಾಡಿ ವಾರಾಂತ್ಯದಲ್ಲಿ ನಾವೇನು ಮಾಡ್ಬೋದು, ಈ ರೀತಿಯಾದಂತಹ ಒಂದು ಟ್ವೆಂಟಿ ಪರ್ಸೆಂಟ್ ಅನ್ಹೆಲ್ದಿ ಬಟ್ ಅದು ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥ ಆಹಾರಗಳನ್ನು ನಾವು ಖಂಡಿತವಾಗೂ ಸಹ ತಗೋಬೋದು. ಇವಾಗ ಪಿಜ್ಜಾ ತಿನ್ನಬೇಕಂತ ಅನಿಸ್ತಾ ಇರುತ್ತೆ, ಬರ್ಗರ್ ತಿನ್ನಬೇಕಂತ ಅನಿಸ್ತಾ ಇರುತ್ತೆ, ಅಥವಾ ಏನಾದರೂ ಬಜ್ಜಿ ಬೋಂಡಗಳನ್ನ ತಿನ್ನಬೇಕಂತ ಅನಿಸ್ತಾ ಇರುತ್ತೆ, ಅಥವಾ ಏನಾದ್ರೂ ಆಯಿಲ್ ಫುಡ್ಗಳು ತಿನ್ನಬೇಕಂತ ಅನಿಸ್ತಾ ಇರುತ್ತೆ. ಸೊ ಪ್ರತಿಯೊಂದನ್ನು ಸಹ ನಾವು ವಾರಾಂತ್ಯದಲ್ಲಿ ಒಂದು ವೀಕಲ್ಲಿ ಒಂದು ಬ್ರೇಕ್ ಅಂತ ತಗೊಂಡು, ಇವಾಗ ಸಾಮಾನ್ಯವಾಗಿ ಸಂಡೇ ಟೈಮು ಎಲ್ಲರೂ ಮನೇಲಿರೋದ್ರಿಂದ ಇವಾಗ ಇಡೀ ವಾರ ಎಲ್ಲರೂ ಸಹ ಬ್ಯುಸಿ ಇರ್ತಾರೆ, ಎಲ್ಲರೂ ಅವರವ್ರದ್ದೇ ಕೆಲಸಗಳಲ್ಲಿ ಇರ್ತಾರೆ. ಬಟ್ ಸಂಡೇ ಟೈಮಲ್ಲಿ ಒಂದು ಫ್ಯಾಮಿಲಿ ಟೈಮ್ ಅಂತ ಇರುತ್ತೆ. ಸೊ ಆ ಒಂದು ಟೈಮಲ್ಲಿ ನಾವೇನು ಮಾಡ್ಬೋದು, ಎಲ್ಲರ ಜೊತೆ ಸೇರಿ ಇವಾಗ ಪ್ರತಿಯೊಂದನ್ನು ನಮಗಿಷ್ಟ ಬಂದಂಗೆ ನಡ್ಕೊಳಕ್ಕಾಗೋದಿಲ್ಲ, ಫ್ಯಾಮಿಲಿಗೂ ಅಂತ ಟೈಮ್ ಕೊಡಬೇಕಾಗುತ್ತಲ್ಲ. ಆ ಒಂದು ಫ್ಯಾಮಿಲಿ ಟೈಮ್ ಅಂತ ಇರಬೇಕಾದ್ರೆ ಇವಾಗ ಒಂದು ಆರು ದಿನಗಳ ಕಾಲ ನಾವು ಕಂಪ್ಲೀಟಾಗಿ ಹೆಲ್ದಿ ಫುಡ್ಡನ್ನು ತಿಂದು, ಅದು ಒಂದು ದಿನ ಅಂತೇಳಿ ಇವಾಗ ಸಂಡೇ ನಾವು ಅನ್ಹೆಲ್ದಿ ಫುಡ್ಡನ್ನು ತಿಂತಾ ಇದ್ದೀವಿ ಅಂತೇಳಿ ಪೂರ್ತಿ ಅದನ್ನೇ ತಿನ್ಕೊಂಡೇ ಇರಬಾರ್ದು. ಇವಾಗ ನೋಡಿ, ನಾನು ಮಾರ್ನಿಂಗ್ ಅದಕ್ಕೋಸ್ಕರನೇ ಫುಲ್ ರೊಟೀನ್ ತೋರಿಸ್ತಾ ಇದ್ದೀನಿ. ಇವಾಗ ಮಾರ್ನಿಂಗಿಂದ ನಾನು ಈವ್ನಿಂಗ್ ತನಕ, ಮಧ್ಯಾಹ್ನ ಈವ್ನಿಂಗ್ ತನಕನೂ ಹೆಲ್ದಿ ಫುಡ್ಡನ್ನೇ ತಗೊಂಡು, ಅದಾದ ನಂತರ ನೈಟ್ ಮಾತ್ರ ಸ್ವಲ್ಪ ಚೇಂಜಸ್ಸನ್ನು ಮಾಡ್ಕೊಂಡಿದ್ದಷ್ಟೇ. ಹಾಗಾಗಿ ಅಂದರೆ ಒಂದು ವಾರದಲ್ಲಿ ಒಂದು ದಿನ ತಗೊಳಕ್ಕಿದೆ, ಬ್ರೇಕ್ ಇದೆ ಅಂತೇಳಿ ಪೂರ್ತಿ ದಿನವೂ ಅದನ್ನೇ ಮಾಡಿಕೊಂಡು ಅದನ್ನೇ ತಿನ್ಕೊಂಡು ಕೂತ್ಕೋಬಾರ್ದು. ಆ ಒಂದು ದಿನದಲ್ಲಿ ಯಾವುದಾದ್ರೂ ಒಂದು ಟೈಮ್ ಅಷ್ಟೇ ನಾವೇನು ಮಾಡಬೇಕು, ಆ ಒಂದು ಚೇಂಜಸ್ಸನ್ನು ಮಾಡ್ಕೋಬೇಕಷ್ಟೇ. ಅಷ್ಟು ಊಟಗಳನ್ನು ವಾರ ಪೂರ್ತಿ ನಾವು ನಮಗೆ ಹೆಲ್ದಿಯಾದ ಫುಡ್ಗಳನ್ನು ತಿಂದು ವೀಕ್ಲಿ ಒಂದೇ ಒಂದು ಟೈಮು ನಾವು ಈ ರೀತಿಯಾಗಿ ಅನ್ಹೆಲ್ದಿ ಫುಡ್ ತಿನ್ನೋದ್ರಿಂದ ಯಾವುದೇ ರೀತಿಯಾದಂತಹ ತೊಂದರೆ ಕೂಡ ಆಗಲ್ಲ. ಅದ್ರ ಬದಲು ಇವಾಗ ನಮಗೇನಾಗುತ್ತೆ, ಮನಸ್ಸಿಗೆ ಖುಷಿ ಸಹ ಆಗುತ್ತೆ, ಮತ್ತು ನಾವು ಸ್ಟ್ರಿಕ್ಟಾಗಿ diet ಮಾಡ್ತಾಯಿದ್ದೀವಿ ಅಂತ ಅನಿಸಲ್ಲ. ನಮಗೆ ಏನು ಬೇಕಿರುತ್ತೋ, ತಿನ್ನಬೇಕಂತ ಅನಿಸಿರುತ್ತೋ ಆ ಕ್ರೇವಿಂಗನ್ನು ನಾವು ಇದ್ರ ಮೂಲಕ ಕಂಪ್ಲೀಟ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಏನಾಗುತ್ತೆ, ನಾವು ಕ್ಲೀನಾಗಿ diet ಮಾಡೋದಕ್ಕೆ ಶುರು ಮಾಡ್ಬೋದು. ನಾವು ಇದೆಲ್ಲ ಬೇಡ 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 ಅಂತ ಬಿಟ್ಟು diet ಮಾಡ್ತಾ ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ, ಈ diet ಬೇಡಪ್ಪ ಸಾಕು, ನಮಗೆ ಬೇಕು ಅನ್ಸಿದ್ದೆಲ್ಲ ತಿನ್ನೋಕೆ ಆಗ್ತಾಯಿಲ್ಲ, ಯಾವುದನ್ನು ತಿಂದಿರ ಬಿಟ್ಬಿಟ್ಟು ನಾವು diet ಮಾಡಬೇಕಾಗೈತೆ. ಸೊ ಈ ರೀತಿ ಎಲ್ಲ diet ಮಾಡಿ ಏನು ಸಾಧಿಸ್ಬೇಕು ನಾವು, ಈ ಡಯಟೇ ನಮಗೆ ಬೇಡ ಅನ್ಸೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಈ ರೀತಿಯಾದಂಥ ಒಂದು ಡಯಟನ್ನು ಫಾಲೋ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ದಿನ ಒಂದು ಟೈಮ್ ತಿನ್ನೋದ್ರಿಂದ ನಮ್ಮ ಮನಸ್ಸಿಗೂ ಸಹ ಏನಾಗುತ್ತೆ, ಅದರಿಂದ ಖುಷಿ ಆಗುತ್ತೆ. ಅದೇ ರೀತಿಯಾಗಿ ಓ ನಾವು ತಿಂದಿದ್ದು ನಾವು ತ ನಮಗೆ ಬೇಕಾಗಿರೋಂಥ ಇಷ್ಟವಾದಂತಹ ಪದಾರ್ಥಗಳನ್ನು ತಿಂದ್ವಿ ಅನ್ನೋ ಸು ಖುಷಿನೂ ಸಹ ನಮಗೆ ಆಗುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ವಾರಕ್ಕೆ, ಇವಾಗ ಹದಿನೈದು ದಿನಕ್ಕೆ ನಿಮ್ಮ ವಾರ ಪೂರ್ತಿ ಕಂಟ್ರೋಲ್ ಮಾಡಿಕೊಂಡು ಒಂದು ಹದಿನೈದು ದಿನಕ್ಕೆ ಒಂದು ಟೈಮ್ ತಿಂತೀವಿ ಅನ್ನೋದಿದ್ದರೆ ಆ ಥರ ಇಟ್ಕೊಳ್ಳಿ. ಅಥವಾ ಇಲ್ಲ ಫ್ಯಾಮಿಲಿ ಟೈಮ್ ಕೊಡಲೇಬೇಕು ನಾವು ಅನ್ನೋದಿದ್ದರೆ ಈ ರೀತಿಯಾಗಿ ಇಟ್ಕೊಳ್ಳಿ. ಹಾಗೆ ನಮ್ಮ ನಿಮಗೆ ಯಾವ ಥರ ಅನಿಸುತ್ತೋ ಆ ರೀತಿಯಾಗಿ ನೀವು ಮಾಡ್ಕೋಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಡಯಟು ಸ್ಟ್ರಿಕ್ಟ್ ಆಗಿದೆ, ಅಥವಾ ನಮಗೆ ಬೇಡದಿರೋ ಏನೋ ಆಹಾರಗಳನ್ನು ತಿಂದು ಮಾಡ್ತಾಯಿದ್ದೀವಿ ಮತ್ತು ಬೇಕಾಗಿರೋ ಆಹಾರಗಳನ್ನು ನಾವು ತಿನ್ನೋಕ್ಕಾಗ್ತಾಯಿಲ್ಲ ಅನ್ನೋದು ಯಾವುದೇ ರೀತಿಯಾದಂಥ ಒಂದು ಅತೃಪ್ತಿ ಭಾವನೆ ಬರಲ್ಲ. ಇವಾಗ ನಿಮ್ಮ ಮನಸ್ಸಲ್ಲಿ ಆಲ್ರೆಡಿ ಗೊತ್ತಿರುತ್ತೆ diet ಮಾಡ್ತಾಯಿದ್ದೀನಿ ಅಂತ. ಸೊ ವೀಕಲ್ಲಿ ಯಾವ್ದಾದ್ರು ಒನ್ ಟೈಮ್ ತಿನ್ನೋದ್ರಿಂದ ನಿಮ್ಮಲ್ಲೂ ಸಹ ಒಂದು ಸಮಾಧಾನ, ತೃಪ್ತಿ ಮನೋಭಾವ ಬಂದಿರುತ್ತೆ. ಹಾಗಾಗಿ ಮತ್ತೆ ನಾಳೆಯಿಂದ ಮತ್ತೆ ಬ್ಯಾಕ್ ಟು ರೊಟೀನ್ ಅಂತೇಳಿ ನಿಮ್ಮ ರೊಟೀನ್ಗೆ ಹೋಗಿ ಮತ್ತೆ ಮಾಡ್ಕೊಳ್ಳೋದಕ್ಕೆ ಸರಿಯಾದ ಒಂದು diet ಮಾಡೋದಕ್ಕೆ ಇದು ಎಲ್ಪ್ ಆಗುತ್ತೆ. ಹಾಗಾಗಿ diet ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದೇ ನಾನು ಹೇಳ್ತಾ ಇರೋದು, ಒಂದಷ್ಟು ದಿನಕ್ಕೆ ಅಂತ ಇಟ್ಕೋಬೇಡಿ, ಲೈಫ್ ಲಾಂಗ್ ಅಂತ ಇಟ್ಕೊಳ್ಳಿ. ಈಗ ಲೈಫ್ ಲಾಂಗ್ ನಾವು ಒಂದು ಒಳ್ಳೆ ಹೆಲ್ದಿ ಊಟವನ್ನು ತಿನ್ನುವಾಗ ಇದನ್ನ ಲೈಫ್ ಲಾಂಗ್ ಇದೆಲ್ಲವನ್ನು ಕಂಟ್ರೋಲ್ ಮಾಡಿಕೊಂಡು ಇರೋದಕ್ಕೆ ಆಗಲ್ಲ. ಇವಾಗ ತಿಂತಾಯಿದ್ದೀನಿ ಅಂತ ಅತಿ ಹೆಚ್ಚಾಗಿ ತಿನ್ನೋದು ಬೇಡ, ಸ್ವಲ್ಪ ಮಟ್ಟಿಗೆ ಈಗ ಒಂದೇ ಒಂದು ಪೀಸನ್ನು ತಿಂತಕ್ಕಂಥದ್ದು. ಆವಾಗ ಮನೆಯಲ್ಲಿರ್ತಕ್ಕಂಥ ಯಾರಿಗೂ ಸಹ ಬೇಜಾರಾಗಲ್ಲ, ಇದನ್ನೆಲ್ಲ ತಿನ್ನಬೇಡ ಅಂತ ನಮಗೂ ಕಂಟ್ರೋಲ್ ಮಾಡ್ತಾರೆ ಅಂತೇಳಿ ಅವ್ರಿಗೂ ಸಹ ಬೇಜಾರಾಗಲ್ಲ. ಹಾಗೆ ತಿನ್ನೋದನ್ನು ಸ್ವಲ್ಪ ಕಂಟ್ರೋಲಾಗಿ ತಿಂದರೆ ಈಗ ನಾವು diet ಮಾಡ್ತಾ ಇರಿ ಮಾಡ್ತಾ ಇದ್ದೀವಿ ಅನ್ನೋದೊಂದು ಜ್ಞಾನ ನಮಗೆ ಇರುತ್ತಲ್ವ, ಹಾಗಾಗಿ ನಮಗೂ ಸಹ ಏನೂ ಅನಿಸಲ್ಲ. ಈ ರೀತಿಯಾಗಿ ಈಗ ನಾನು ಬೆಳಗ್ಗೆ ಸೊಪ್ಪುಗಳನ್ನೆಲ್ಲ ಹಾಕಿ ಪಲಾವನ್ನು ತಗೊಂಡೆ. ಅದ್ರ ಜೊತೆ ನಾನು ಫ್ರೂಟ್ಸನ್ನು ತಗೊಂಡಿರಲಿಲ್ಲ, ಯಾಕಂದರೆ ಗೊತ್ತಿತ್ತಲ್ವ ಆಲ್ರೆಡಿ ಮಧ್ಯಾಹ್ನ ಜ್ಯೂಸನ್ನು ಕುಡಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಹಾಗಾಗಿ ತಗೊಂಡಿಲ್ಲ. ಮತ್ತು ಅದಾದ ನಂತರನೂ ಊಟ ಏನೂ ತಿಂದಿಲ್ಲ, ಜಸ್ಟ್ ಗೆಣಸು ಮತ್ತು ಕಾರ್ನನ್ನು ಬೇಯಿಸ್ಕೊಂಡು ತಿಂದಿದ್ದಾಯಿತು. ಬೇಕು ಅಂತೇಳಿ ಈವ್ನಿಂಗ್ ಒಂದು ಲೋಟ ಟೀಯನ್ನು ಕುಡಿದು ಒಂದೊಂದು ಪೀಸ್ ನಾನು ಏನು ಮಾಡಿ ಪಿಜ್ಜಾವನ್ನು ತಿಂದಿದ್ದಾಯಿತು. ಹಾಗೆ ಒಂದು ಗಾರ್ಲಿಕ್ ಬ್ರೆಡ್ಡನ್ನು ಬ್ರೆಡ್ಡನ್ನು ಸಹ ತಿಂದಿದ್ದಾಯಿತು. ಅದಾದ ನಂತರ ನಾನು ನೈಟ್ ಊಟಕ್ಕೂ ಸಹ ಏನೂ ತಿಂದಿಲ್ಲ. ಇಲ್ಲಿ ಮೊಳಕೆ ಕಟ್ಟಿದ ಕಾಳುಗಳನ್ನು ನಾನು ಯಾವಾಗಲೂ ಸಹ ಇಟ್ಕೊಂಡಿರ್ತೀನಿ, ಈ ರೀತಿ ಎಮರ್ಜೆನ್ಸಿಗೆ ಬೇಕಂದರೆ ಪಲ್ಯಕ್ಕಾಗುತ್ತೆ ಅಂತೇಳಿ. ಹಾಗೆ ಸ್ವಲ್ಪ ತರಕಾರಿಗಳನ್ನು ಸಹ ಕಟ್ ಮಾಡಿಕೊಂಡು ಅದ್ರ ಜೊತೆ ಸೇರಿಸ್ಕೊಂಡು ತಿಂದು ಪಲ್ಯವನ್ನು ಮಾಡಿಕೊಂಡು ತಿಂದಿದ್ದಾಯಿತು. ಈ ರೀತಿಯಾಗಿ ನಿಮ್ಮ ಊಟವನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಕಲ್ತ್ಕೊಂಡ್ರೆ ಲೈಫ್ ಲಾಂಗ್ ಯಾವುದೇ ರೀತಿಯಾದಂಥ ವೆಯ್ಟ್ ಗೇನ್ ಆಗೋದಿಲ್ಲ. ಯಾವಾಗಲೂ ಸಹ ವೆಯ್ಟು ಒಂದೇ ರೀತಿಯಾಗಿ ಇರಬಾರ್ದು. ಸ್ವಲ್ಪ ಗೇಯ್ನ್ ಆಯ್ತು ಅಂತ ಹೇಳಿದ್ರೆ ಕಡಿಮೆ ಆಗ್ತಾ ಇರಬೇಕು, ಸ್ವಲ್ಪ ಕಡಿಮೆ ಆಗ್ತು ಅಂತ ಹೇಳಿದ್ರೆ ಗೇಯ್ನ್ ಆಗ್ತಾ ಇರಬೇಕು. ಸೊ ಈ ರೀತಿಯಾಗಿ ಜಾಸ್ತಿ ಆಗಿದ್ದೀವಿ ಅಂತ ಹೇಳಿದ್ರೆ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು, ತುಂಬ ಕಡಿಮೆ ಆಗಿದ್ದೀವಿ ಅಂತ ಹೇಳಿದ್ರೆ ಅದನ್ನು ಗೇಯ್ನ್ ಮಾಡ್ಕೊಳ್ತಕ್ಕಂಥ ಟ್ರಿಕ್ಸ್ ನಿಮಗೆ ಗೊತ್ತಾದರೆ, ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಅಂತ ನಿಮಗೆ ಗೊತ್ತಾದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಂತೂ ತುಂಬ ಕಷ್ಟ ಆಗಲ್ಲ. ಕಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನೀವು ತುಂಬ ತುಂಬ ಹೆಚ್ಚಾಗಿ ಪದೇ ಪದೇ ಹಿಂದಿಂದೆ ಹಿಂದಿಂದೆನೇ ಆ ರೀತಿಯಾಗಿ ತಿಂತಾ ಹೋದರೆ ವೆಯ್ಟ್ ಅಂತೂ ಗೇಯ್ನ್ ಆಗ್ತಾನೇ ಇರುತ್ತೆ. ಹಾಗಾಗಿ ಸ್ವಲ್ಪ ನಾವು ಯಾವಾಗ ವೆಯ್ಟ್ ಲಾಸನ್ನು ಶುರುವನ್ನು ಮಾಡ್ತೀವೋ ಅಥವಾ ನಮ್ಮ ಮನಸ್ಸಲ್ಲಿ ನಾವು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋದಿರುತ್ತೋ ನಾವು ಖಂಡಿತವಾಗೂ ಅದನ್ನು ಗೇಯ್ನ್ ಆಗೋದಕ್ಕೆ ಬಿಡೋದಿಲ್ಲ. ಎಷ್ಟು ಬೇಕೋ ಅಷ್ಟೇ ಕಂಟ್ರೋಲಲ್ಲಿ ಇರ್ತೀವಿ. ಹಾಗಾಗಿ ನಾನು ಇವತ್ತಿನ ಒಂದು ನನ್ನ ಫುಡ್ ರೊಟೀನು ಯಾವ ರೀತಿ ಇತ್ತು ಅಂತ ತೋರಿಸೋದ್ರ ಜೊತೆಗೆ ಈ ಒಂದು ರೂಲ್ ಬಗ್ಗೆ ನಾನು ತಿಳಿಸ್ಕೊಂಡಿದ್ದೀನಿ ತಿಳಿಸ್ಕೊಟ್ಟಿದ್ದೀನಿ. ಇದು ಸಹ ಒಂದು ಡಯಟಲ್ಲಿ ಬೆಸ್ಟ್ ರೂಲ್ ಅಂತೇಳಿ. ಈ ಒಂದು ರೂಲನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ನಿಮ್ಮದ ನಿಮ್ಮ ವೆಯ್ಟನ್ನು ಯಾವುದೇ ಕಾರಣಕ್ಕೂ ನೀವು ಗೇಯ್ನ್ ಆಗೋದಕ್ಕೆ ಬಿಡಲ್ಲ. ಸೊ ಇದೆಲ್ಲವನ್ನು ತಿಂದಾದ ನಂತರ ನೈಟು ಸಹ ನಾನು ಒಂದು ಡಿಟಾಕ್ಸ್ ಡ್ರಿಂಕನ್ನು ಕುಡಿದೆ. ಇವಾಗ ಈ ರೀತಿ ಜಾಸ್ತಿ ಸ್ಪೈಸಸ್ಸು, ಆಯಿಲ್ ಫುಡ್ಡು, ಈ ಥರ ಎಲ್ಲ ಜಂಕ್ ಫುಡ್ ಎಲ್ಲ ತಿಂದಿದ್ದೀರಾ ಅಂತ ಹೇಳಿದಾಗ ನೀವು ನೈಟ್ ಏನು ಮಾಡಿ, ಅದಕ್ಕೆ ಸ್ವಲ್ಪ ಚಕ್ಕೆ ಲವಂಗಗಳನ್ನು ಸೇರಿಸ್ಕೊಳ್ಳೋದಕ್ಕೆ, ಡಿಟಾಕ್ಸ್ ಡ್ರಿಂಕ್ಸ್ ಜೊತೆ ಚಕ್ಕೆ ಲವಂಗಗಳನ್ನು ಜಾಸ್ತಿ ಸೇರಿಸ್ಕೊಳ್ಳೋದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡಿ. ಆವಾಗ ನಮ್ಮ ವೆಯ್ಟು ಲಾಸ್ ಆಗ್ತಾ ಹೋಗುತ್ತೆ. ಯಾಕಂದರೆ ಅದು ಬಾಡಿಯಲ್ಲಿ ಫ್ಯಾಟನ್ನು ಅಲ್ಲೇ ಸ್ಟೋರ್ ಆಗೋದಕ್ಕೆ ಬಿಡಲ್ಲ. ಹಾಗಾಗಿ ಆ ರೀತಿಯಾದಂಥ ಒಂದು ಬಿಸಿ ಬಿಸಿಯಾದಂಥ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಸಹ ಅದ್ರ ಜೊತೆ ತಗೊಳ್ಳೋದಕ್ಕೆ ಪ್ರಯತ್ನ ಪಡಿ. ನಾನು ಪಲ್ಯವನ್ನು ತಿಂದಾದ ನಂತರ ಒನ್ ಅವರು ಬಿಟ್ಟಾದ ನಂತರ ನಾನು ಏನು ಮಾಡಿದೆ, ವೆಯ್ಟ್ ಲಾಸ್ ಡ್ರಿಂಕನ್ನು ತಗೊಂಡೆ. ಇಲ್ಲಷ್ಟೇ ನಾನು ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ, ಹಾಗೆ ಚಕ್ಕೆ ಹಾಗೆ ಲವಂಗವನ್ನು ತಗೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಕುದಿಸಿ ಅದಾದ ನಂತರ ಅದನ್ನ ನೀರನ್ನು ಬಿಸಿ ಬಿಸಿ ಇರುವಾಗಲೇ ಕುಡಿತೀನಿ. ಒಂದು ಹಾಫ್ ಲೀಟ್ರಷ್ಟು ನೀರನ್ನು ನಾನು ಮಾಡ್ಕೊಳ್ತೀನಿ. ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಬಿಸಿ ಬಿಸಿ ಫಸ್ಟೇ ಕುಡ್ಕೊಳ್ತೀನಿ. ಅದಾದ ನಂತರ ಹೇಗೂ ಬೆಚ್ಚಗಾಗುತ್ತೆ ಅಂತೇಳಿ ನಂತರ ಉಳಿದಿದ್ದನ್ನು ಕುಡಿತೀನಿ. ಈ ರೀತಿಯಾಗಿ ನನ್ನ ಡಯಟನ್ನು ನಾನು ಫಾಲೋ ಮಾಡ್ಕೊಳ್ತೀನಿ. ಈ ಒಂದು ಮಾಹಿತಿ ನಿಮಗೂ ಸಹ ಎಲ್ಪ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾರಿಗೆಲ್ಲ ಎಲ್ಪ್ ಆಗಿದೆ ಅವರು ನನ್ನ ವಿಡಿಯೋಗೆ ಒಂದು ಕಮೆಂಟನ್ನು ಹಾಕಿ. ಹಾಗೆಯೇ ಸಾಧ್ಯ ಆದಷ್ಟು ನೀವು ಇದೇ ರೀತಿಯಾಗಿ ಫಾಲೋವನ್ನು ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.